ಸರ್, ನನ್ನ ಹೆಸರು ದರ್ಶನ್ ಅಂತ. ನಾನು D NEWZ ಅನ್ನೋ ಒಂದು ಚಾನಲ್ ಇಂದ ಮಾತಾಡ್ತಾ ಇರೋದು.
ಹಾ.
ಸೊ ಆಕ್ಚುಲಿ ಇದು ಆ, ನಿಮ್ಗೆ ಟೆಲಿಕಾಸ್ಟ್ ಆಗುತ್ತೆ ಯೂಟ್ಯೂಬ್ ಅಲ್ಲಿ.
ನಾನು ಈ ಸ್ಟಾರ್ಟಿಂಗು ಅದು ಮೂವತ್ತ್ ಮೂರು ಸಾವಿರಕ್ಕೋ ಮೂವತ್ತೆರಡು ಸಾವಿರಕ್ಕೋ ಮಾಡಿಸಿದ್ದು.
ಓಕೆ.
ಯಾರು ನಮ್ಮ ಅಳಿಯ ಮಾಡಿಸಿದ್ರು. ಅವರು ಅವ್ರು ಯಾರೋ ಏಜೆಂಟ್ ತಮಿಳ್ನಾಡವ್ರಂತೆ. ಏನು ಸರಿಯಾಗಿ ಮಾತಾಡೋ, ಬರೀ ತಮಿಳಲ್ಲಿ ಮಾತಾಡಿ, ತಮಿಳಲ್ಲಿ ಸೊಲ್ಲು, ಹಿಂದಿ ಸೊಲ್ಲು, ತೆಲುಗು ಸೊಲ್ಲು ಅಂತಾರೆ.
Okay okay
ಹ್ಮ್ ಆ, ಕನ್ನಡದಲ್ಲಿ ಮಾತಾಡಿದ್ದು ಅವರು ಇದುವರೆಗೂ ಮಾತಾಡಲ್ಲ.
ಓಕೆ ಓಕೆ.
ಆಮೇಲೆ ಆ ಇಲ್ಲಿ ಯಾರೋ ಒಬ್ರು ಏಜೆಂಟ್ ಚೇಂಜ್ ಮಾಡಿಸ್ಕೊಟ್ರು ರಾಜಾಜಿನಗರ ಬ್ರಾಂಚ್ಗೆ.
ಹಾ.
ಆ ಆ, ಓ ಆಮೇಲೆ ನಲ್ವತ್ತು ಸಾವಿರ, ಹತ್ತು ಸಾವಿರ. ಈಗ ಲಾಸ್ಟ್ ಹೋದ ವರ್ಷ ಎಪ್ಪತ್ಮೂರು ಸಾವಿರದ ಮುನ್ನೂರು ರೂಪಾಯಿ.
ಹಾ. ಹಾ.
ಇಲ್ಲಿ ರಾಜಾಜಿನಗರ ಕೇಳೋದು ಇಲ್ಲ ಸರ್, ಅದು ಆ, ಏನೋ ಬೆನಿಫಿಟ್ ಇದಾಗಿದೆ ಅದಾಗಿ. ಇವರೇ ನಾವು ಇನ್ಸೂರೆನ್ಸ್ ಪ್ರೀಮಿಯಂ ಮಾಡ್ಸದ್ಮೇಲೆ ನೀವು ಈ ಮನಸ್ಸೋ ಇಚ್ಛೆ ಮಾಡ್ಸೋದ್, ನಾನು ಸೀನಿಯರ್ ಸಿಟಿಸನ್, ಪೆನ್ಷನರ್ಸ್ ನಾವೆಲ್ಲ ಕಟ್ಟೋದಕ್ಕೆ ಹೇಗೆ ಸಾಧ್ಯ ನಾವು?
ಓಕೆ.
ಹ್ಮ್ ಲೆಕ್ಕ ಹಾಕೊಂಡು ಕಾಲ ಹಾಕರ್ ನಾವು. ಹಾಗೆ ಈಗ ಏನ್ರ ಅವ್ರು ಯಾರೋ ರಿಪ್ಲೈ ಕೊಡ, ನಮ್ಗೆ ಗೊತ್ತಿಲ್ಲ ಸರ್. ಅವ್ರೇನೋ ತಮಿಳ್ನಾಡಲ್ಲಿ ಹೆಡ್ ಆಫೀಸ್ ಇದೆ, ಅಲ್ಲಿ ಅವ್ರು ಭೇಟಿ ಮಾಡಿ ಇವ್ರು ಭೇಟಿ ಮಾಡಿ ಅಂತಾರೆ. ನಾವು ಸೀನಿಯರ್ ಸಿಟಿಸನ್ ಇದಕ್ಕೆ ಮಾಡ್ಸಿದ್ದು ನಾವು ಗಂಡ ಹೆಂಡತಿ.
ಹಾ.
ಹಾ ಹಾ ನಾನು ಅರ್ಷ ಅರವತ್ತು ವರ್ಷ ಆದ್ಮೇಲೆ ಮಾಡ್ಸಿದ್ದೆ ನಾನು.
ಅರವತ್ತು ವರ್ಷ ಆದ್ಮೇಲ?
ಹೌದೌದು ಹ್ಮ್.
ಎಷ್ಟು ಬರ್ತಾ ಇತ್ತು ಅದು ಇಯರ್ಲಿ? ಎಷ್ಟು ಬರ್ತಾ ಇತ್ತು ಅದು ಪ್ಯಾಕೇಜ್?
ಅಲ್ಲ, ಮೂವತ್ತ ಮೂರ್ ಸಾವಿರ ಸ್ಟಾರ್ಟಿಂಗ್, ಮೂವತ್ ಸಾವಿರ, ಆಮೇಲೆ ಮೂವತ್ತ್ ಮೂರ್ ಸಾವಿರ ಬಂತು.
ಮೂವತ್ಮೂರ್ ಸಾವಿರ. ಓಕೆ ಓಕೆ ಮೂವತ್ಮೂರ್ ಸಾವಿರ ಬರ್ತಾ ಇತ್ತು.
ಹಾ ಹಾ.
ಅದಾದ ನಂತರ?
ಆಮೇಲೆ ನಮ್ಮ ಮಿಸ್ಸಸ್ ಹುಷಾರಿರ್ಲಿಲ್ಲ.
ಹಾ.
ಆ, ಇಲ್ಲಿ ಸಿಟ್ವಿನ್ ಆಸ್ಪತ್ರೆ ಅಂತ ಅಲ್ಲಿ ಅಡ್ಮಿಟ್ ಮಾಡಿದ್ವಿ. ಅವ್ರು ಹೇಳಿದ್ರು, ಇದು ಇದ್ ನಾವು ಇದಕ್ಕೆ ಮಾಡೋದಿಲ್ಲ, ಬೇಕಾದ್ರೆ ಆ, ನೀವು ದುಡ್ಡು ಕಟ್ಟಿ, ಆಮೇಲೆ ನಿಮಗೆ ಬೇಕಾದ್ರೆ ಇದು ರೆಕಾರ್ಡ್ಸ್ ಎಲ್ಲ ಇದ್ ಕೊಡ್ತೀವಿ, ನೀವು ರೀಫಂಡ್ ಬೇಕಾದ್ರೆ ತಗೊಳ್ಳಿ ನೀವು.
ಅಂದ್ರೆ ನೀವು ಹಾಸ್ಪಿಟಲ್ಗೆ ಕ್ಲೈಮ್ ಮಾಡೋದಕ್ಕಂತ ಹೋದಾಗ ಅವರು ಕ್ಲೈಮ್ ಮಾಡಲ್ಲ ಅಂತ ಹೇಳಿದ್ರು.
ಹಾ. ಆಸ್ಪತ್ರೆ ಅವರು ಎರಡು ಮೂರು ಆಸ್ಪತ್ರೆಯಲ್ಲಿ ಹೇಳಿದ್ದಾರೆ, ಅಯ್ಯೋ ಸ್ಟಾರ್ ಬೇಡ ರೀ, ಬೇರೆ ಇದ್ದಿದ್ರೆ ಹೇಳಿ ಇರ್ತಾರೆ.
Okay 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 okay.
ಹ್ಮ್. ಆ ಅದು ಸ್ಟಾರ್ ಇದೇ ಮಾಡೋದಿಲ್ಲ.
ಹಾ ಹಾ ಹಾ.
ಆ, ಆಮೇಲೆ ನಾವಲ್ಲಿ ಎಲ್ಲ ಇದಾಯ್ತು. ಆಮೇಲೆ ಅಲ್ಲಿ ಮ- ಸುಮಾರು ನಾಲ್ಕು ಲಕ್ಷವರೆಗೆ ಆಯ್ತು ಅನ್ಸುತ್ತೆ ನಮ್ಮ ಮನೆಯವ್ರದ್ದು.
ಹ್ಮ್.
ನಾ ನಮ್ಗೆ ಬಂದಿದ್ ನೋಡಿದ್ರೆ ಎರಡ್ ಲಕ್ಷ ಚಿಲ್ಲರೆ ಬಂತು.
ಹಾ, ಓಕೆ ಓಕೆ. ಅಂದ್ರೆ ನೀವು ಇನ್ಸೂರೆನ್ಸ್ ಕ್ಲೈಮ್ ಮಾಡಿದ್ರ ಬೇರೆ ಹಾಸ್ಪಿಟಲ್ ಅಲ್ಲಿ?
ಹಾ, ಅದೇ ಅವ್ರು ಹೇಳಿದ್ರು, ಬೇಕ ನಾವು ಕ- ನಾ- ಇದು ಆ, ನೀವು ದುಡ್ಡು ಕಟ್ಟಿ, ಆ, ನಾವು ಇದು ಬಿಲ್ ಇದೆಲ್ಲ ತನ್ನಿ, ಬಿಲ್ ಎಲ್ಲ ಇದ್ ಮಾಡ್ಕೊಡ್ತೀವಿ, ಇನ್ಶೂರೆನ್ಸ್ ಆಫೀಸ್ಗೆ ಪ್ರೊಡ್ಯೂಸ್ ಮಾಡಿ ಬಂದ್ರು.
ಹಾ. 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 ಹ್ಮ್.
ಅದು ಎಲ್ಲ ಕ- ಕಟ್ಟಿದ್ದಕ್ಕೆ ಆಮೇಲೆ ಅದು ಎಷ್ಟೋ ದಿವಸ ಆದ್ಮೇಲೆ ಬಂತದು.
ಓಕೆ ಓಕೆ ಅಂದ್ರೆ ನೀವು ಇನ್ಸೂರೆನ್ಸ್ ಆಫೀಸಿಗೆ ಹೋಗಿ ಅದನ್ನ ನೀವು ಕ್ಲೈಮ್ ಮಾಡಕ್ಕಂತ ತ- ತಗೊಂಡೋಗಿ ಕೊಟ್ಟಾಗ ಅವ್ರು ನಿಮಗೆ ರೀಫಂಡ್ ಮಾಡಿದ್ರು.
ಹ್ಮ್. ಹಾ, ಹೌದೌದು. ಅದ್ ಮಾ- ಕಟ್ಟಿ ಅದು ಆ, ಏನು ಕ್ಲೈಮ್ ಕೊಟ್ಟಾಗ ಎಷ್ಟೋ ಒಂದು ಏಳೆಂಟು ತಿಂಗಳಾದ್ಮೇಲೆ ಅದು ಹಣ ಬಂತು.
ಆ, ಅಂದ್ರೆ ನಿಮ್ಮ ಹತ್ರ ಎಷ್ಟು ಖರ್ಚಾಗಿತ್ತು ಅಷ್ಟೇ ಹಣ ಬಂತ ಅಥವಾ ಏನಾದ್ರು ಕಡಿಮೆ ಬಂತ?
ಇಲ್ಲ ಇಲ್ಲ ಬರ್ಲಿ ಇಲ್ಲ ಇಲ್ಲ ಬರ್ಲಿಲ್ಲ ಸರ್. ಒಂದು ಒಂದು ಸಿಕ್ಸ್ಟಿ ಪರ್ಸೆಂಟ್ ಬಂತು.
ಸಿಕ್ಸ್ಟಿ ಪರ್ಸೆಂಟ್ ಬಂತು.
ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಇರ್ಬೋದು, ಅಷ್ಟೇ ಅಷ್ಟೇ ಬಂದಿದ್ದು.
ಆ, ಇನ್ನು ಉಳಿದಿದ್ನ ನೀವು ನಿಮ್ ಕ್ಯಾಶ್ ನ ಕೊಟ್ಟಿದ್ದೀರಿ.
ಹಾ, ನಾವು ಕಟ್ ಕೊಟ್ಟೇ ಬಿಟ್ಟಿದ್ವಲ್ಲ ಸರ್.
ಹೌದೌದೌದೌದು.
ಹಾ.
ಈಗ ಫಸ್ಟ್ ನೀವು ಆ ಒಂದು ಇನ್ಸೂರೆನ್ಸ್ ತಗೊಳ್ತೀರಲ್ವಾ, ಆ ಟೈಮ್ ನಲ್ಲಿ ಎಷ್ಟು ಕಟ್ತಾ ಇದ್ರಿ ಇಯರ್ಲಿ?
ಹ್ಮ್. ಹಾ. ಮೂವತ್ತು ಸಾವಿರ ಚಿಲ್ಲರೆ.
ಮೂವತ್ ಸಾವಿರ ಚಿಲ್ಲರೆ ಕಟ್ತಾ ಇದ್ರಿ.
ಹಾ, ಹೌದೌದು.
ಅದಾದ ನಂತರದಲ್ಲಿ ಎಷ್ಟು ಮಾಡಿದ್ರು ಅವರು?
ಆಮೇಲೆ ಆ, ಮ- ಮೂವತ್ತೊಂಬತ್ತಾಯ್ತು, ಹಾಗೆ ಜಾಸ್ತಿ ಜಾಸ್ತಿ ಮಾಡ್ತಾ ನಲ್ವತ್ತು ಚಿಲ್ಲರೆ ಆಯ್ತು.
ಹಾ.
ಹೋದ ವರ್ಷ ಎಪ್ಪತ್ಮೂರು ಸಾವಿರದ ಮುನ್ನೂರು ರೂಪಾಯಿ ಏನೋ ನಾನು ಕಟ್ಟಿದೆ.
ಅಲ್ಲಲ್ಲ, ಅದು ಅವ್ರು ಜಾಸ್ತಿ ಮಾಡ್ತಾ ಇರುವಾಗ ನೀವು ಅವಾಗ ಕೇಳಲಿಲ್ವಾ ಯಾಕೆ ಈ ತರ ಜಾಸ್ತಿ ಬರ್ತಾ ಇದೆ ಅಂತ?
ಯಾರು ಇಲ್ಲಿ ಯಾರು ಇಲ್ಲಿ ಯಾರನ್ನ ಕೇಳಿದ್ರು ಯಾರು ಇಲ್ಲಿ ಹೇಳದೇ ಇಲ್ಲ.
ಅವ್ರದ್ದು ನಿಮ್ಮ ಇದು ಹೆಡ್ ಆಫೀಸ್ ಎಲ್ಲಿರೋದು ಅವ್ರದ್ದು ಇಲ್ಲಿ?
ಆ, ತಮಿಳ್ನಾಡು.
ತಮಿಳ್ನಾಡಾ?
ಹ್ಮ್.
ಇಲ್ಲಿ ಬ್ರಾಂಚ್ ಇರೋದು?
ಇಲ್ಲಿ ರಾಜಾಜಿನಗರದಲ್ಲಿ ಒಂದು ಬ್ರಾಂಚ್ ಇದೆ, ಇಲ್ಲಿ ಚೇಂಜ್ ಮಾಡಿಸ್ಕೊಂಡೆ.
ಹಾ.
ಅವ್ರಲ್ಲಿ ಯಾರು ರಿಪ್ಲೈನೇ ಮಾಡಲ್ಲ. ಯಾವ ನಮ್ಗೆ ಅದೇನೋ ಬೆನಿಫಿಟ್ ಇರ್ಬೇಕು ಸರ್, ಅಲ್ಲಿ ಏನು ಅಲ್ಲಿ ಹೆಡ್ ಆಫೀಸ್ ನೋಟಿಸ್ ಬರುತ್ತೆ ಅಷ್ಟೇ, ನಮ್ಗೆ ಇದಕ್ಕೂ ಏನ್ ಇದಿಲ್ಲ ಅಂತಾರೆ.
ಓಕೆ ಓಕೆ ಅಂದ್ರೆ ನೀವು ಈ ಇನ್ಸೂರೆನ್ಸ್ ನ ತಗೋಬೇಕಾದ್ರೆ ನೀವು ಆ ಒಂದು ಆಫೀಸಿಗೆ ನೀವು ಹೋಗಿದ್ರಾ ಅಥವಾ ಏನು ಅಲ್ಲೇ ತಗೊಂಡಿದ್ದ, ಆಫೀಸಲ್ಲೇ ಹೋಗಿ ತಗೊಂಡಿದ್ದ?
ಹ್ಮ್. ಇಲ್ಲ, ಅವ್ರು ಯಾರೋ ಏಜೆಂಟ್ ಫೋನ್ ಮಾಡಿದ್ವಿ, ಅವ್ರ ಮನೆಗ್ ಬಂದು ಮಾಡಿಸ್ಕೊಂಡು ಹೋದ್ರು.
ಹಾ, ಓಕೆ. ಆ ಏಜೆಂಟು ಮನೆಗ್ ಬಂದ್ ಮಾಡಿಸ್ಕೊಂಡು ಹೋದ್ಮೇಲೆ ಈ ರೀತಿ ಪ್ರಾಬ್ಲಮ್ ಆಗಿದ್ದು.
ಅಮ್ಮ ಅಲ್ಲ, ಅವ್ರು ಹೋಯ್ದ್ರು, ಆಮೇಲೆ ಪ್ರಾಬ್ಲಮ್ ಆಗ್ಲಿಲ್ಲ.
ಹಾ
ಆಮೇಲೆ ಮೂವತ್ ಸಾವಿರ ಆಯ್ತು, ಮೂವತ್ ನಾವೇನು ಒಂದ್ ಮೂರ್ ಮೂರ್ ಸಾವಿರ ನಾಲ್ಕು ನಾಲ್ಕು ಸಾವಿರ ಹೆಚ್ಚು ಕಡಿಮೆ ಏನೋ ಕಟ್ತಾ ಇದ್ವಿ.
ಹಾ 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 ಹಾ.
ಹಾ, ಈಗ ನೋಡಿದ್ರೆ ಎಪ್ಪತ್ಮೂರ್ ಸಾವಿರ ಅದಾಗಿದೆ, ಚಿಲ್ಲರೆ ಆಗಿದೆ ಸರ್.
ಓಕೆ, ನೀವು ಆ ಏಜೆಂಟ್ ತಗೊಂಡ್ ಹೋದ್ನಲ್ವಾ, ನಿಮ್ದು ಇದ್ ಮಾಡಿದ್ರಲ್ವಾ, ಅವನ ಏಜೆಂಟ್ ನಂಬರ್ ಇರ್ಲಿಲ್ವಾ ಸರ್?
ಹ್ಮ್ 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 ಆ ನಂಬರ್ ಇದೆ, ಅವನು ತಮಿಳ್ನಾಡವನು ಅವನು ಅವನು ಇಲ್ಲಿ ಅವ್ರು ಯಾರ ಕಡೆ ಇದ್ದಾನೋ ಅವ್ನು ಕಳಿಸಿದ್ದು. ನಮ್ಮ ಅಳಿಯ ಆಮೇಲೆ ನಮ್ಮ ಅಳಿಯಾಗ ಇದ್ ಮಾಡಿದೆ, ಇಲ್ಲ ನಾನು ಇದರಲ್ಲಿ ಆಡ್ ಬಂತಲ್ಲ ಅದ್ರಲ್ಲಿ ತಗೊಂಡ್ ನೋಡ್ದೆ ಅಂತ. ಆಮೇಲೆ ಅದು ಇಲ್ಲಿ ಚೇಂಜ್ ಮಾಡ್ಸಿದ್ವಿ.
ಹಾ.
ಆ ಇಲ್ಲಿ Rajajinagar ಬ್ರಾಂಚಿಗೆ ಇಲ್ಲೊಬ್ರು ಬೇರೆ ಹತ್ರ ಅಲ್ಲಿ ಹೋಗಿ ಕೇಳಿದ್ರೆ ಅವ್ರು ಯಾರು ಯ- ಸರಿಯಾದ ಉತ್ತರ ಕೊಡೋದೇ ಇಲ್ಲ.
Okay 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 ನೀವು ಇವಾಗ ಲಾಸ್ಟ್ ಟೈಮ್ ಕಟ್ಬೇಕಾದ್ರೆ ಎಪ್ಪತ್ ಸಾವಿರ ತನಕ ಬಂದ್ಬಿಟ್ಟಿತ್ತು.
ಎಪ್ಪತ್ಮೂರು.
ಎಪ್ಪತ್ಮೂರು ಸಾವಿರ ಬಂದಿತ್ತು.
ಹೌದೌದು.
Okay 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 thank you sir. ಇದ್ರ ಬಗ್ಗೆ ನಾನು
ನಾನು ಸರ್ ನಾ ರೆಕ ಆನ್ ವಿತ್ ರೆಕಾರ್ಡ್ಸ್ ನಿಮ್ಗೆ ಇದ್ ಮಾಡ್ತೀನಿ ನಾನು.
ಓಕೆ, ವಿತ್ ರೆಕಾರ್ಡ್ಸ್ ನನಗೆ ಇದು ವಾಟ್ಸ್ಆಪ್ ಮಾಡ್ತೀರಾ ಸರ್ ಪ್ಲೀಸ್?
ಹೌದು, ಈಗ ನಾನು ಎಲ್ಲೆಲ್ಲಿಂದ ಹುಡುಕಿ ಮತ್ತೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತೀನಿ.
ಹಾ.
ಆ ಆಮೇಲೆ ಯಾರೋ ಇನ್ನೊಂದ್ ಎರಡು ಮೂರು ಸಾರಿ ಫೋನ್ ಮಾಡಿದ್ರು.
ಹಾ ಹಾ
ಆ ಆ, ಬರೀ ತಮಿಳಲ್ಲಿ ಮಾತಾಡಿ ತಮಿಳಲ್ಲಿ ಮಾತಾಡಿ ಅಂತಾರೆ.
ಹಾ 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 ಹಾ
ಆ ಆಮೇಲೆ ಯಾರೋ ಒಬ್ಬೊಬ್ರು ಮಾತಾಡಿದ್ರು, ನಾವಿಲ್ಲಿ ಇಲ್ಲೆಲ್ಲ ದೊಮ್ಲೂರ್ ಹತ್ರ ಆಫೀಸ್ ಇದೆ ಇದ್ರದ್ದು ಬ್ರಾ ಇದು ಆ ಅಂತ.
ಹಾ.
ಓ, ನಿಮ್ಗೆ ಹಿಂಗಾಗಿದ್ಯಾ, ಸರಿ ಸರಿ ನಿಮ್ಮನ್ನ ಆಮೇಲೆ ಭೇಟಿ ಮಾಡ್ತೀವಿ ಅಂದ್ರೆ ಆಮೇಲೆ ಭೇಟಿ ಮಾಡ್ಲಿಲ್ಲ, ಫೋನು ಇದ್ ಮಾಡ್ಲಿಲ್ಲ.
ಓಕೆ ಓಕೆ ಸರ್, ನಿಮ್ಮ ಹೆಸರು ಸರ್?
ಸರ್ ನನ್ನ ಹೆಸರು ಗುರುಮೂರ್ತಿ.
ಎಷ್ಟು ಸರ್ ನಿಮ್ಗೆ ಏಜ್ ಇವಾಗ?
ನನ್ಗೀಗ ಸಿಕ್ಸ್ಟಿ ಸಿಕ್ಸ್.
ಸಿಕ್ಸ್ಟಿ ಸಿಕ್ಸಾ?
ಹೌದು sir.
Okay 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 sir, ಆಯ್ತು. ಯಾವುದು ಸ್ಟಾರ್ ಹೆಲ್ತ್ ಹೆಲ್ತ್ ಇನ್ಸೂರೆನ್ಸ್ ಅಲ್ವಾ?
ಹಾ ಹೌದೌದು.
Okay sir, okay. Rajajinagar branch.
ಈಗ ರಾಜಾಜಿನಗರ ಬ್ರಾಂಚಲ್ಲಿ ನಾನು ಪೇ ಮಾಡ್ತಾ ಇರೋದು.
ಓಕೆ, ನೀವು ಪೇ ಮಾಡ್ತಾ ಇರೋದು ರಾಜಾಜಿನಗರ್ ಬ್ರಾಂಚ್ ಅಲ್ಲಿ.
ಹಾಂ ಹೌದು ಹೌದು ಹ್ಞೂ.
Okay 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 thank you sir, thank you.